Hi, hello friends, welcome to my channel. So ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮುತ್ತಿನ ಓಲೆಗಳು, ಸರಗಳು ಯಾವ ರೀತಿ ಕಡಿಮೆ ಗ್ರಾಮಲ್ಲಿ ಗೋಲ್ಡಲ್ಲಿ ಸಿಗುತ್ತೆ ಅಂತ ನೋಡೋಣ. ತುಂಬ ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳ್ಬೋದು. ನೀವಿನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಫಸ್ಟಾಗಿ ನೋಡ್ತಾ ಇರೋದು ನಾವು ಇಲ್ಲಿ ನೋಡ್ತಾ ಇರುವಂಥ ಈ ಪರ್ಲ್ ಏನು ಮುತ್ತಿನ ಮಣಿ ಇದೆ. ಸೊ ನೀವು ನೋಡ್ತಾ ಇದ್ದೀರಲ್ಲ, ಜಸ್ಟ್ ನಿಮಗೆ ಇದು ನಾನು ಆರ್ಟಿಫಿಷಿಯಲಲ್ಲಿ ತೋರಿಸ್ತಾ ಇದ್ದೀನಿ. ಇವಾಗ ಚಿನ್ನದು ತುಂಬಾ ದುಬಾರಿ ಅಂತ ಎಲ್ಲರೂ ಹೇಳ್ತಾರೆ. ಸೊ ಈ ಥರ ಆರ್ಟಿಫಿಷಿಯಲಲ್ಲಿ ನಾವು ಜಸ್ಟ್ 1200ಗೆ ಆರಾಮಾಗಿ ಬೈ ಮಾಡ್ಕೋಬೋದು. ಇದರಲ್ಲಿ ಯಾವುದೇ ರೀತಿ ಫೇಕ್ ಇರಲ್ಲ. ನಿಮ್ಗೆ ಏನಾದರೂ ಇದು ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ನಂಬರ್ಗೆ ನೀವು ವಾಟ್ಸಾಪ್ ಮಾಡಿಬಿಟ್ಟು ಅದ್ರ ಮೂಲಕ ಬೇಕಾದರೂ ತರಿಸ್ಕೊಬೋದು. ನಿಮಗೆ ಯಾವುದೇ ಡ್ಯಾಮೇಜಸ್ ಇರಲ್ಲ. ನೀವು ನೋಡ್ತಾ ಇದ್ದೀರಾ, ಡಿಸೈನ್ ಎಷ್ಟು ಚೆನ್ನಾಗಿದೆ. ಪೆಂಡಂಟಲ್ಲಿ ಯಾವ ರೀತಿ ಸ್ಟೋನ್ಸ್ ವರ್ಕ್ ಮಾಡಿದ್ದಾರೆ, ಅದರಲ್ಲಿ ಇಯರಿಂಗ್ಸಲ್ಲೂ ಅಷ್ಟೇ ಅಷ್ಟೇ ಥರ ವರ್ಕ್ ಮಾಡಿದ್ದಾರೆ. ಹಿಂದೆ ನೋಡಿ, ಈ ಥರ ನಟ್ಸ್ ಇರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ಟೋನ್ ಕೊಟ್ಟಿದ್ದಾರೆ ಈ ಥರ ಜುಮ್ಕಿ ಟೈಪಲ್ಲಿ, ಬಿಳಿ ಸ್ಟೋನ್ ಕೊಟ್ಟಿದ್ದಾರೆ. ಮುತ್ತಿನ ಓಲೆಗೆ ಇದು ಪೆಂಡೆಂಟು ಮತ್ತು ಇಯರಿಂಗ್ಸ್ಗೆ ಮ್ಯಾಚಿಂಗ್ ಆಗುತ್ತೆ. ನೀವು ಇದನ್ನು ಸ್ಯಾರಿ ಮೇಲೆ, ಡ್ರೆಸ್ ಮೇಲೆ, ಎಲ್ಲದ್ರ ಮೇಲೂ ವೇರ್ ಮಾಡ್ಬೋದು. ಇದನ್ನು ಒಂದು ಹಾಕಿದ್ರೆ ಸಾಕು, ಬೇರೆ ಹಾಕೋ ಅವಶ್ಯಕತೆನೇ ಇರಲ್ಲ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ನಿಮ್ಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ನೋಡ್ತಾ ಇರುವಂಥದ್ದು ಬ್ಯೂಟಿಫುಲ್ ಆದಂಥ ಇಯರಿಂಗ್ಸ್. ಇದು ಲಕ್ಷ್ಮಿ ಇಯರಿಂಗ್ಸು. ಇದ್ರ ಸುತ್ತಲೂ ನಮಗೆ ವೈಟ್ ಮಣಿಲಿ ಪರ್ಲ್ ಕೊಟ್ಟಿದ್ದಾರೆ. ಸಖತ್ತಾಗಿ ಕಾಣಿಸುತ್ತೆ ಹಾಕಿದ್ರೆ. ಇವಾಗ ನಮ್ಮ ಮನೇಲಿ ಅಮ್ಮಂದಿರು, ಅಜ್ಜಿದಿರು ಇರ್ತಾರೆ. ಇವಾಗ ವಯಸ್ಸಿನ ಹುಡುಗಿರು ಅಂದರೆ ಹಾಕ್ಕೊತಾರೆ, ಅಂದರೆ ಯಂಗ್ಸ್ಟರ್ಸ್ಗಳು ಅಂದರೆ ಏನು ಇಷ್ಟಪಡ್ತಾರೆ ಅಂದರೆ ಇದೊಂದು ಹಾಕಿದ್ರೆ ಸಾಕು, ಬೇರೆ ಯಾವುದು ಹಾಕೋ ನೆಸೆಸಿಟಿನೇ ಇಲ್ಲ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಿಳಿ ಸ್ಟೋನ್, ಅಂದರೆ ಮುತ್ತಿನ ಮಣಿ ಇರುವಂಥದ್ದು. ಇದಕ್ಕೆ ನೀವು ಯಾವುದೇ ಸೀರೆ ಮೇಲೆ ಬೇಕಾದರೂ ಹಾಕ್ಬೋದು, ಇಲ್ಲ ನಾವು ಸಿಲ್ವರ್ ಆ ಥರ ಚೂಡಿದಾರೆಲ್ಲ ಹಾಕ್ತೀವಿ ಅಂದರೆ ಅದ್ರ ಮೇಲೂ ಬೇಕಾದರೂ ನೀವು ಬೈ ಮಾಡ್ಬೋದು. ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲೈಟ್ ವೆಯ್ಟ್ ಇದೆ ಇವೆಲ್ಲ. ನಿಮ್ಗೆ ಏನಾದರೂ ಬೇಕು ಅಂದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ. ಕಮೆಂಟ್ಸಲ್ಲಿ ನಾನು ನಿಮಗೆ ಹೆಚ್ಚಿನ ಮಾಹಿತಿಗಳನ್ನ ಕೊಡೋಕ್ಕೆ ಇಷ್ಟಪಡ್ತೀನಿ. ಸೊ ಇವೆಲ್ಲ ತುಂಬ ಕಡಿಮೆ ಬೆಲೆಯಲ್ಲಿ ನಿಮಗೆ ಅವೈಲಬಲ್ ಇದೆ. ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ನೋಡೋಣ ಬನ್ನಿ. ಇವಾಗ ನೋಡ್ತಿರೋವಂಥದ್ದು ಮುತ್ತಿನ ಮಣಿಗಳದ್ದು ಓಲೆಗಳು, ಮುತ್ತಿನ ಓಲೆ ಜುಮ್ಕೆ, ನಾವು ಜೇನುಗೂಡು ಓಲೆ ಜುಮ್ಕೆ ಮತ್ತು ಈ ಥರ ಸ್ಟೋನ್ ಓಲೆ ಜುಮ್ಕೆ ಎಲ್ಲ ನಮಗೆ ತುಂಬ ಜಾಸ್ತಿ ಈಗ ಗೋಲ್ಡಲ್ಲಿ ಅಂತಲೇ ಹೇಳ್ಬೋದು. ಸೊ ಈ ಥರ ನೀವು ಬೈ ಮಾಡಿದ್ರೆ 5 ವರ್ಷ ವ್ಯಾರಂಟಿ ಇದೆ. ಬಿಗ್ ಸೈಜಲ್ಲಿ ಜುಮ್ಕಿ ಸಿಗುತ್ತೆ. ವಾಟ್ಸಾಪ್ ನಂಬರು ಸಹ ಇಲ್ಲೇ ಇದೆ. ತುಂಬ ಕಡಿಮೆ ಬೆಲೆಗೆ ನಿಮಗೆ ಇದನ್ನು ಕೊಡ್ತಾ ಇದ್ದಾರೆ. ಈಗ ನೋಡ್ತಾ ಇರೋವಂಥದ್ದು, ವಾವ್, ಎಷ್ಟು ಬ್ಯೂಟಿಫುಲ್ ಅಟ್ರಾಕ್ಟಿವ್ ಆಗಿದೆ ಅಂತ ನೋಡ್ತಾ ಇದ್ದೀರಲ್ಲ. ಸೊ ಇವಾಗ ಕಾಲೇಜ್ ಯೂತ್ಸ್ ಎಲ್ಲ ಈ ಥರ ಟ್ರೈ ಮಾಡ್ತಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮುತ್ತಿನ ಮಣಿಯಲ್ಲಿ ನಿಮಗೆ ನೋಡ್ತಾ ಇರುವಂಥದ್ದು. ನಿಮಗೆ ಇಷ್ಟ ಆಯಿತು ಈ ಒಂದು ಜ್ಯುವೆಲರಿ ಅಂತ ಅಂದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಕಮೆಂಟ್ಸ್ ಮಾಡಿ. ನಾನು ನಿಮಗೆ ಇದರಲ್ಲಿ ಎಷ್ಟು ಗ್ರಾಮ್ಗೆ ಇಲ್ಲ ಆರ್ಟಿಫಿಷಿಯಲ್ ಏನು ಅನ್ನೋದು ಹೆಚ್ಚಿನ ಮಾಹಿತಿಗಳನ್ನ ನಾನು ನಿಮಗೆ ಕೊಡ್ತೀನಿ. ನೀವು ನೋಡ್ತಾ ಇದ್ದೀರಲ್ಲ, ಇದು ಜ್ಯುವೆಲರಿಲಿ ಎಲ್ಲಿ ಸಿಗುತ್ತೆ ಅನ್ನೋದು ಸಹ ಅಪ್ಡೇಟ್ ಮಾಡಿದ್ದೀವಿ. ಇದು ಮುತ್ತಿನ ಸರ ನಿಮಗೆ ಗೋಲ್ಡಲ್ಲಿ ಸಿಗ್ತಾ ಇದೆ 4.8 ಗ್ರಾಮ್ಗೆ. ತುಂಬ ಚೆನ್ನಾಗಿದೆ, ತುಂಬ ಅಟ್ರಾಕ್ಟಿವ್ ಆಗಿದೆ. ಇವು ಬಂದು ಓಲೆ, ಜೇನುಗೂಡು ಓಲೆ ಜುಮ್ಕೆಯಲ್ಲಿ ಇವಾಗ ಹೊಸ ಹೊಸದಾಗಿ ಡಿಸೈನ್ ಬಂದಿದೆ. ಇಷ್ಟ ಆದರೆ.